ಇನ್ನು ಪಾಕಿಸ್ತಾನಕ್ಕೆ ಸಿಂಧೂ ನದಿ ನೀರಿನ ಒಪ್ಪಂದ ಭಾರತ ತಡೆ ಹಿಡಿದಿರುವಂತ ಹಿನ್ನೆಲೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂತೋಷ್ ಲಾಡ್ ಮಾತನಾಡಿದ್ದಾರೆ. ಪಾಕಿಸ್ತಾನಕ್ಕೆ ನೀರು ನಿಲ್ಲಿಸಲಿಕ್ಕೆ ಸಾಧ್ಯನಾ? ನೀರು ನಿಲ್ಲಿಸಲಿಕ್ಕೆ ಚರ್ಚೆಯನ್ನ ಮಾಡ್ತಾರಾ? ಕೇಂದ್ರಕ್ಕೆ ಸಚಿವ ಸಂತೋಷ್ ಲಾಡ್ ಅವರ ಪ್ರಶ್ನೆ ಇದು. ಈಗ ತಡೆ ಹಿಡಿಯಲಾಗಿದೆ ಅಂದ್ರೆ ಇದ್ರ ಬಗ್ಗೆ ಸಾಕಷ್ಟು ಅನುಮಾನಗಳನ್ನ ವ್ಯಕ್ತಪಡಿಸಿದ್ದಾರೆ ಸಂತೋಷ್ ಲಾಡ್. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹಿಯನ್ನ ಹಾಕಿರುವಂತದ್ದು ಇದು. ಹಿಂದೂಗಳ ಸರಣಿ ಹತ್ಯೆಗೆ ಯಾರು ಹೊಣೆಯಾದ್ರು? ಈ ಘಟನೆಗೆ ಯಾರು ರಾಜೀನಾಮೆ ಕೊಡಬೇಕು? ತಮ್ಮ ತಪ್ಪನ್ನ ಮುಚ್ಚಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಸಂತೋಷ್ ಲಾಡ್ ಅವರು ಕಿಡಿಕಾರಿದ್ದಾರೆ. ಹಿಂದೂಗಳ ಸರಣಿ ಹತ್ಯೆಗೆ ಯಾರು ಕಾರಣ ಆಗಿರುವಂಥದ್ದು, ಯಾರು ರಾಜೀನಾಮೆ ಕೊಡಬೇಕಾಗಿತ್ತು ಅಂತ ಹೇಳಿದ್ರು.
ರಾಜೀನಾಮೆ ಯಾರು ಕೊಡಬೇಕು? ಅದು ಪ್ರಶ್ನೆ. ಅಷ್ಟು ಬಿಟ್ರೆ ನಾನು ಅವ್ರ ಯೋಗ್ಯತೆಗೆ ಮೀರಿ ರಾಜೀನಾಮೆ ಕೇಳ್ತಕ್ಕಂಥ ಲೆವೆಲ್ಗೂ ನಾನು ಬೆಳೆದಿಲ್ಲ. ಕೇಳ್ತಕ್ಕಂಥ ಉದ್ದೇಶ, ಪ್ರಧಾನಮಂತ್ರಿಯವರು ನೀವು ಬಂದ್ಬಿಟ್ಟು ಎಲ್ಲಿ ಜಮ್ಮು ಕಾಶ್ಮೀರ್ನಲ್ಲಿ ಕಾಶ್ಮೀರಿಗೆ ಹೋಗಿ ನೀವು ಹೋಗಿ ಒಂದು ಪ್ರೆಸ್ ಮೀಟ್ ಮಾಡ್ಲಾರಂಗೆ ಬಿಹಾರಿಗೆ ಹೋಗಿ ಎಲೆಕ್ಷನ್ ಮಾಡ್ತಾ ಇದಾರಲ್ಲ, ಇದ್ರ ಬಗ್ಗೆ ನೀವು ಭಾಷಣ ಮಾಡ್ತಾ ಇದಾರಲ್ಲ, ಆ ವಿಷಯಕ್ಕೆ ಮಾತ್ರ ಈ ದೇಶದ ಯಾವುದೇ ಒಬ್ಬ ನಾಗರಿಕ ಇದನ್ನ ಅವ್ರನ್ನ ಕ್ಷಮಿಸಬಾರ್ದಂತ ನಾನು ಕೈ ಮುಗಿದವ್ರು ಮನವಿ ಮಾಡ್ಕೊಳ್ತೇನೆ. ಯಾಕಂತಂದ್ರೆ ಇಡೀ ದೇಶ ನೋಡ್ತಾ ಇದೆ ನೀರು ನಿಂತ ಮಾಡತ್ತಂತ. ಅಂದ್ರೆ ಪಾಕಿಸ್ತಾನ ನೀರು ಕುಡಿಯವಲ್ಲ ಜನರೀಗ, ಪಾಕಿಸ್ತಾನ ಜನ ನೀರು ಕುಡಿತಿದಾರಲ್ಲ, ಈಗ ಇವರಲ್ಲಿ ಹುಡುಕ್ ಹುಡುಕ್ ಮನೆಗಳು ತೋರಿಸ್ತದ ಕರೆಕ್ಟಾ? ಈಗೇನು ಹುಡುಕ್ ಹುಡುಕ್ ಮನೆಗಳು ಹೊಡಿತಾ ಇದಾರೆ ಅಂದ್ರೆ ಈ ಮನೆಗಳು ಹೆಂಗಿದ್ವು? ನಿಮ್ಮ ಮೊದಲೇ ಮಾಹಿತಿ ಇತ್ತಾ? ಈ ಮನೆಗಳು ಯಾವ್ದು ಹೊಡೆದು ತೋರಿಸ್ತಾ ಇದಾರಲ್ಲ ಮನೆಗಳು, ಮತ್ತೆ ಹೆಂಗಿದೆ ಮಾಹಿತಿ, ಹೆಂಗೈತೆ ನಿಮ್ಮ ಮನೆಗಳಿದ್ವು ಅಂತ ನಿಮ್ ಮಾಹಿತಿ ಇಲ್ವಾ? ಅಂದ್ರೆ ಇನ್ಸಿಡೆಂಟ್ ಆದ್ಮೇಲೆ 2 ತಾಸು ಬೇಕಾಗಿದೆ ಅಲ್ಲಿಂದ ಹೋಗ್ಲಿಕ್ಕೆ ಮಿಲಿಟರಿಗೆ. 2 ತಾಸು ಬೇಕೆಂದ್ರೆ ಮಿಲಿಟರಿಗೆ ಹೋಗ್ಲಿಕ್ಕೆ ಇನ್ಸಿಡೆಂಟ್ ಆದ್ಮೇಲೆ ಫೈರ್ ಸೌಂಡ್ ಆದ ತಕ್ಷಣ ಸೆಕ್ಯೂರಿಟಿ ಇಲ್ಲಿಂದ ಅಲ್ಲಿ ಹೋಗ್ಲಿಕ್ಕೆ 2 ತಾಸು ಬೇಕಾಗಿದೆ. ಇದ್ರ ಬಗ್ಗೆ ಯಾರು ಚರ್ಚೆನೆ ಮಾಡ್ತಿಲ್ಲ. ಇದು ಹೆಂಗೆ ಜನಕ್ಕೆ ಹೆಂಗ್ ತಿಳಿಸೋದು ಹೆಂಗಿದು? ಅದನ್ನ ಮುಚ್ಚಲಿಕ್ಕೆ ಒಂದು ಪ್ರಯತ್ನ ಮಾಡೇ ಮಾಡ್ತಾರೆ. ಮತ್ತೆ ಇದೇ ಬಿಟ್ಟು ಇನ್ನೇನಿದೆ ಜಾಸ್ತಿ.
ಸಿಎಂ ಸಿದ್ದರಾಮಯ್ಯ ಅವಿವೇಕದ ಹೇಳಿಕೆಯನ್ನ ಬಿಡ್ಲಿ, ಕೇಂದ್ರ ನಿರ್ಧಾರಕ್ಕೆ ಸಿಎಂ ಕೈ ಜೋಡಿಸಬೇಕು. ಬೆಂಗಳೂರಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಹೇಳಿಕೆ ಕೊಟ್ಟಿದ್ದಾರೆ. ಹಾಗೆ ವಿರೋಧ ಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಕೂಡ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ರು ಇವರಿಬ್ರು ನೋಡೋಣ.
ಯಾವುದೇ ಕಾರಣಕ್ಕೂ ಭಾರತ ಯುದ್ಧವನ್ನ ಸಾರಬಾರದು, ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಬಾರ್ದು ಅನ್ನೋ ಹೇಳಿಕೆಯನ್ನ ಮುಖ್ಯಮಂತ್ರಿಗಳೇ ಕೊಟ್ಟಾಗ ಇನ್ನ ತಿಮ್ಮಾಪುರ್ ಇರ್ಬೋದು, ಸಂತೋಷ್ ಲಾಡ್ ಇರ್ಬೋದು, ಮಾತನಾಡ್ತಕ್ಕಂಥದ್ದೇನು ವಿಶೇಷ ಅಲ್ಲ. ಆದ್ರೆ ಒಂದು ಮಾತನ್ನ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ಮಂತ್ರಿಮಂಡಲದ ಸದಸ್ಯರುಗಳು ಕೂಡ ಗಮನಿಸಬೇಕು. ಅವರ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಇರ್ತಕ್ಕಂಥ ಗೌರವಾನ್ವಿತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನ್ ಹೇಳಿಕೆ ನೀಡಿದ್ದಾರೆ, ಇವತ್ತು ಕೇಂದ್ರ ಸರ್ಕಾರ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಯಾವುದೇ ತೀರ್ಮಾನವನ್ನು ತೆಗೆದುಕೊಂಡ್ರೂ ಸಹ ನಾವು ಅದಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ನೀಡುತ್ತೇವೆ ಅನ್ನೋ ಮಾತನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ನಿನ್ನೆ ದಿನ ಶಶಿ ತರೂರ್ ಅವರು, ಹಿರಿಯ ಸಂಸದರು, ಅವರು ಕೂಡ ಕೇರಳದಲ್ಲಿ ಹೇಳಿಕೆ ನೀಡಿದ್ದಾರೆ.
ಇವತ್ತು ಪಾಕಿಸ್ತಾನದ ವಿರುದ್ಧ ಉಗ್ರಗಾಮಿ ಸಂಘಟನೆಗಳಿರ್ಬೋದು, ಪಾಕಿಸ್ತಾನದ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವ ಮಾತನ್ನ ಸ್ವತಃ ಶಶಿ ತರೂರ್ ಅವರು ಕೂಡ ಹೇಳಿದ್ದಾರೆ. ಇದನ್ನು ಈಗಲಾದ್ರೂ ಕೂಡ ಅರ್ಥ ಮಾಡಿಕೊಂಡು ಇಡೀ ದೇಶ ಇವತ್ತು ಒಟ್ಟಾಗಿ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಒಟ್ಟಾಗಿ ನಿಂತಾಗ ಈ ರೀತಿಯ ಅವಿವೇಕತನದ ಹೇಳಿಕೆಯನ್ನು ಬಿಟ್ಟು ದೇಶದ ಪರವಾಗಿ ನಿಲ್ಲಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಗ್ರಹ ಮಾಡ್ತೇನೆ.
ಇಡೀ ದೇಶದಲ್ಲಿರುವಂತ ಸುಮಾರು ಒಂದು 10,000 ಚಾನೆಲ್ಸ್ ಇದೆ, 10,000 ಪತ್ರಿಕೆಗಳಿದೆ. ಅದರಲ್ಲೆಲ್ಲದರಲ್ಲೂ ಹೇಳಿದ್ದಾರೆ, ಧರ್ಮವನ್ನ ಕೇಳಿ ನಮ್ಮನ್ನ ಗುಂಡಾಕಿದ್ರು ನಮ್ಮ ಯಜಮಾನರನ್ನ ಅಂತ ಹೇಳಿ ಇರೋ ದೇಶದಲ್ಲಿರೋ ಎಲ್ಲಾ ಚಾನಲ್, ಪಾಕಿಸ್ತಾನ ಚಾನಲ್ ಬಿಟ್ಟು ಹೇಳಿದ್ದಾರೆ, ಎಲ್ಲಾ ಪತ್ರಿಕೆ ಹೇಳಿದೆ. ಇಷ್ಟಿದ್ರೂ ಕೂಡ ಒಬ್ಬ ಮಂತ್ರಿಯಾಗಿ ತಿಮ್ಮಾಪುರೆ ಕ್ಷಣಕ್ಕೊಂದು ಉಸಿರೊಳ್ಳಿ ತರ ಕ್ಷಣಕ್ಕೊಂದು ಮಾತುಗಳನ್ನು ಆಡ್ತಾ ಇದ್ದಾರೆ. ಮೊನ್ನೆ ಹೇಳಿದ್ರು, ಯಾರನ ಅಷ್ಟು ಬ್ಯುಸಿ ಆಗಿರ್ತಾರಂತೆ, ಯಾರು ಟೆರರಿಸ್ಟ್ಗಳು ಬಹಳ ಬ್ಯುಸಿ ಆಗಿರ್ತಾರಂತೆ, ಅರ್ಜೆಂಟ್ ಅರ್ಜೆಂಟ್ ಆಗಿ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಂತೆ ಅವರು. ಅಂತದ್ರಲ್ಲಿ ಧರ್ಮನ್ ಕೇಳ್ತಾರಾ? ಏನಪ್ಪಾ ತಿಮ್ಮಾಪುರ, ನೀನ್ ಹೋಗಿ ನಾನು ಅಲ್ಲಿ ಇಂಟರ್ವ್ಯೂ ಮಾಡಿದ್ದೆ ಅವ್ರನ್ನ, ಅವ್ರನ್ನೇನೋ ಫೋನಲ್ಲಿ ಮಾತಾಡಿ ಕೇಳಿದ್ರ ನೀವು, ಏನಪ್ಪಾ ನೀನ್ ಆತುರವಾಗಿದ್ಯೋ ಅಥವಾ ನಿಧಾನವಾಗಿದ್ಯೋ ಅಂತ? ಧರ್ಮದ ಆಧಾರದಲ್ಲಿ ಇಲ್ಲ ಅಂತ ಇವ್ರಿಗೆ ನೋಡಿ ವೋಟ್ ಅಷ್ಟೇ.